ಎಲ್ಲರಿಗೂ ಹಾಯ್. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಕೊಡಗಿನ ಗಡಿ ಭಾಗದಲ್ಲಿರುವ Mattigodu ಆನೆ ಶಿಬಿರ. ಇದು ಎಲ್ಲಿದೆ ಅಂದ್ರೆ ಮೈಸೂರು ಗೋಣಿಕೊಪ್ಪ ಹೈವೇ ಸೈಡ್ ಇದೆ. ನನಗ್ ಬಂತು ಇಲ್ಲಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇಲ್ಲಿ ಹನ್ನೆರಡು ಆನೆಗಳನ್ನ ಸಾಕಿದ್ದಾರೆ. ನಾನು ಹೆಸರೆಲ್ಲಾದದ್ದು ಭೀಮಾ, ಅಶೋಕ, ಅಭಿಮಾನಿ ಆ ಥರ ಎಲ್ಲ ಹೆಸರು ಇದೆ. ಒಂದು ಸಣ್ಣ ಮರಿ ಇದೆ, ಅದ್ರ ಹೆಸರು ಭುವನೇಶ್ವರಿ. ಅದು ತುಂಬಾ ತುಂಟಾಟ ಆಡುತ್ತೆ. ನಾವು ಇದಕ್ಕೆ ಹೋಗ್ಬೇಕು ಅಂತ ನಾವೇನು ಹೋಗಿಲ್ಲ, ನಾವು ಪೊನ್ನಂಪೇಟೆಗೆ ಕಾಲೇಜ್ ಕಾಲೇಜ್ ಸ್ಕೂಲಿಗೆ ಹೋಗಿದ್ದು. ನಾವು ನಮಗೆ ರೋಡ್ ಸೈಡಲ್ಲಿ ಸಿಕ್ಕಿದ್ದಕ್ಕೆ ಅದಕ್ಕೆ ಹೋಗಿ ನೋಡಿದ್ರು. ನನಗಂತೂ ತುಂಬಾ ಅಂದ್ರೆ ತುಂಬಾ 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 ಖುಷಿ ಆಯ್ತು. ನಮ್ಮ ಮೈಸೂರಿನ ದಸರಾ ಅಂಬಾರಿ ಹೊತ್ತ ಆನೆಗಳು ಇಲ್ಲೇ ಇದ್ದಾವೆ. ಅಭಿಮನ್ಯು ಆನೆನೂ ಇಲ್ಲೇ ಇದೆ. ಆನೆನ ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹೊರಗೆ ನೋಡ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಇದು ನಮ್ಮ ಕೊಡಗಿನ ಹೆಮ್ಮೆ ಅಲ್ವಾ? ನಿಮಗೂ ಆನೆ ಅಂದ್ರೆ ಇಷ್ಟ ಅಂದ್ರೆ ಮಿಸ್ ಮಾಡದೆ ಬಂದು ಇಲ್ಲಿ ನೋಡಿ, ಖಂಡಿತ ನಿಮಗೆ ಖುಷಿಯಾಗುತ್ತೆ. ಇಲ್ಲಿರೋ ಆನೆಗಳಿಗೆ ನಾವು ಊಟ ತಿನ್ನಿಸ್ಬೋದು, ಅವು ನಮ್ಮನ್ನ ಪ್ರೀತಿಸ್ತವೆ. ಹೂವೆ ಗೋಣಿಕೊಪ್ಪ ಆದಮೇಲೆ ಮೈಸೂರು ದಾರಿಲಿ ಬಂದು ನೋಡ್ಕೊಂಡು ಹೋಗಿ. ಈ ವಿಡಿಯೋಕ್ಕೆ ದುಡ್ಡು ಬೇಡ, ಫ್ರೀಯಾಗಿ ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.